ಎಲ್ಲರಿಗೂ ನಮಸ್ಕಾರ. ಗಣೇಶ ಚತುರ್ಥಿ ಹಬ್ಬ ಹತ್ತಿರ ಬರ್ತಾ ಇದೆ. ಎಲ್ಲರ ಮನೆಯಲ್ಲೂ ಸಿಹಿ ಕಡುಬು, ಖಾರ ಕಡುಬು ಎಲ್ಲ ರೆಡಿ ಆಗುತ್ತಲ್ವಾ? ನಾನು ಸುಮಾರು ಸಲ ಸಿಹಿ ಕಡುಬು ಮಾಡಿದ್ದೀನಿ, ಆದರೆ ಹಿಟ್ಟು ಸರಿಯಾಗಿರದೆ ಬಿರುಕು ಬಿಡೋದು ಆ ರೀತಿ ಯಾವತ್ತೂ ಆಗಿಲ್ಲ. ಹಾಗಾಗಿ ಸಿಹಿ ಕಡುಬು ಮಾಡುವಾಗ ಬಿರುಕು ಬಿಡದೆ ಇರೋ ಥರ ಪರ್ಫೆಕ್ಟಾಗಿ ಮಾಡಲಿಕ್ಕೆ ಕೆಲವೊಂದು ಟಿಪ್ಸ್ಗಳನ್ನು ನಿಮಗೆ ಈ ವಿಡಿಯೋದಲ್ಲಿ ಕೊಡ್ತಾ ಇದ್ದೀನಿ. ಈ ಟಿಪ್ಸನ್ನು ನೀವು ಫಾಲೋ ಮಾಡಿಕೊಂಡು ಸಿಹಿ ಕಡುಬು ಮಾಡಿದರೆ ತುಂಬ ಚೆನ್ನಾಗಿ ಪರ್ಫೆಕ್ಟಾಗಿ ಬರುತ್ತೆ. ಹಾಗೆಯೇ ಅದೇ ಹಿಟ್ಟನ್ನು ಬಳಸ್ಕೊಂಡು ನೀವು ಮೋದಕ ಕೂಡ ಮಾಡ್ಕೊಳ್ಬೋದು. ಮೋದಕ ಮಾಡ್ಕೊಳ್ಳುವಾಗ ಗಸಗಸೆ, ಎಳ್ಳು ಅದನ್ನೆಲ್ಲ ಆ್ಯಡ್ ಮಾಡ್ಕೊಳ್ಬೋದು. ಬನ್ನಿ ಹಾಗಾದರೆ ವಿಡಿಯೋ ನೋಡೋಣ. ಮೊದಲಿಗೆ ಸಿಹಿ ಕಡುಬು ಮಾಡೋದಕ್ಕೆ ನಾವು ಹೂರಣಕ್ಕೆ ತೆಂಗಿನ ತುರಿ ಬಳಸ್ತೀವಲ್ವಾ, ಆ ತೆಂಗಿನ ತುರಿ ತುಂಬ ದಪ್ಪ ದಪ್ಪ ಇರಬಾರ್ದು. ಈ ರೀತಿ ತುರಿಯುವಾಗ ಅದನ್ನು ಸಣ್ಣ ತುರಿ ತುರಿಬೇಕು, ಆಗ ಅದು ತುಂಬ ಟೇಸ್ಟಿಯಾಗಿ ಇರುತ್ತೆ. ತುಂಬ ದಪ್ಪ ಇದ್ದರೆ ನೋಡಿ, ಇದು ಸ್ವಲ್ಪ ದಪ್ಪ ದಪ್ಪ ತುರಿದಿರೋದು ಸ್ವಲ್ಪ ದಪ್ಪ ಆಗಿದೆ. ಇದು ನೋಡಿ ಸಣ್ಣ ತುರಿ, ಈ ರೀತಿ ಸಣ್ಣಗೆ ತುರಿಬೇಕು. ಈ ಥರ ತುರಿದು ಮಾಡಿಕೊಂಡ್ರೆ ತುಂಬ ಚೆನ್ನಾಗಿ ಬರುತ್ತೆ. ಮತ್ತು ತೆಂಗಿನ ತುರಿ ಕೂಡ ಹೂರಣ ಒದಗಿ ಬರುತ್ತೆ ಈ ರೀತಿ ಮಾಡೋದ್ರಿಂದ. ಸ್ವಲ್ಪ ದೊಡ್ಡದಾಗಿ ತುರಿ ಇದ್ದರೆ ಅದನ್ನು ನೀವು ಮಿಕ್ಸಿ ಜಾರಿಗೆ ಹಾಕಿ ಪುಡಿ ಮಾಡ್ಕೊಳ್ಬೋದು. ತುರಿಯೋ ಮಣೆಯಲ್ಲಿ ಆದರೆ ಅದನ್ನು ಸ್ವಲ್ಪ ನಿಧಾನಕ್ಕೆ ತುರಿದರೆ ಈ ರೀತಿ ಸಣ್ಣ ಸಣ್ಣ ತುರಿ ಸಿಗುತ್ತೆ. ಇನ್ನೊಂದು ತುಂಬ ಮುಖ್ಯವಾದ ಟಿಪ್ಸ್ ಕೊಡ್ತೀನಿ, ಇದರಿಂದ ನಿಮಗೆ ಸಣ್ಣ ಸಣ್ಣ ತರಿಯಾಗಿ ಸಿಗುತ್ತೆ. ನೀವು ಮಿಕ್ಸಿಗೆ ಹಾಕಿ ಪುಡಿ ಮಾಡಬೇಕು ಅಂತಲೂ ಇರೋದಿಲ್ಲ. ಈಗ ಇವತ್ತು ನಿಮಗೆ ತೆಂಗಿನ ತುರಿ ಬೇಕು ಅಂದರೆ ಅದರ ಹಿಂದಿನ ದಿನ ತೆಂಗಿನಕಾಯಿಯನ್ನು ಒಡೆದು ಫ್ರಿಜ್ಜಲ್ಲಿ ಇಡಬೇಕು. ನಂತರ ಅದನ್ನು ತೆಗೆದುಬಿಟ್ಟು ನೀವು ಯಾವಾಗ ತೆಂಗಿನಕಾಯಿ ನಿಮಗೆ ಬೇಕು ಆವಾಗ ತುರಿಯುವಾಗ ಅದು ಸಣ್ಣ ತುರಿಯಾಗಿ ಸಿಗುತ್ತೆ. ಅಂದರೆ ಫ್ರಿಜ್ಜಲ್ಲಿಟ್ಟಾಗ ಅದರಲ್ಲಿರುವಂತಹ ನೀರು ಸ್ವಲ್ಪ ಡ್ರೈ ಆಗುತ್ತಲ್ವ, ಆಗ ಈ ಥರ ಪುಡಿ ಮಾಡಿಕೊಂಡು, ಇದು ನಾನು ಫ್ರಿಜ್ಜಲ್ಲಿ ಇಟ್ಟಿರುವಂತಹ ತೆಂಗಿನಕಾಯಿಯನ್ನು ತುರಿಯುವಾಗ ಈ ಥರ ಸಿಕ್ಕಿದೆ, ಸಣ್ಣ ತುರಿ ಸಿಗುತ್ತೆ ಆವಾಗ. ಆ ರೀತಿ ನೀವು ಮಾಡ್ಕೊಳ್ಬೋದು. ಈಗ ತುಂಬ ಮುಖ್ಯವಾದ ಎರಡನೇ ಟಿಪ್ಸು, ಅಕ್ಕಿ ಹಿಟ್ಟಿಗೆ ನೀರು ಎಷ್ಟು ಬಳಸಬೇಕು ಅಂತ. ನಾವು ಮನೆಯಲ್ಲೇ ಅಕ್ಕಿಯನ್ನು ತೊಳೆದು ಒಣಗಿಸಿ ಮಿಲ್ಗೆ ತಗೊಂಡೋಗಿ ಪುಡಿ ಮಾಡ್ಕೊಳ್ತೀವಲ್ವ, ಆ ಹಿಟ್ಟಿಗೆ 1 ಕಪ್ ಹಿಟ್ಟಿಗೆ 1.25 ಅಥವಾ 1.5ಯಷ್ಟು ನೀರನ್ನು ಹಾಕಿ ಕುದಿಸಬೇಕು. ನಂತರ 1 ಕಪ್ನಷ್ಟು ಅಕ್ಕಿ ಹಿಟ್ಟನ್ನು ಸೇರಿಸಿ ಚೆನ್ನಾಗಿ ಅದನ್ನು ಒಂದು ಅರ್ಧ ನಿಮಿಷ ಮಿಕ್ಸ್ ಮಾಡ್ಕೊಳ್ಳಿ. ಈ ರೀತಿ ಮಿಕ್ಸ್ ಮಾಡ್ಕೋಬೇಕು, ಅದು ಗಟ್ಟಿ ಆಗ್ತಾ ಬರುತ್ತೆ. ಆಮೇಲೆ ತಣ್ಣಗಾದ್ಮೇಲೆ ಅದನ್ನು ಕಡುಬಿಗೆ ಉಪಯೋಗಿಸ್ಕೊಳ್ಬೋದು. ಅದೇ ರೀತಿ ನೀವು ಮಾರ್ಕೆಟಲ್ಲಿ ಸಿಗುವಂತಹ ರೆಡಿ ಅಕ್ಕಿ ಹಿಟ್ಟು ಉಪಯೋಗಿಸ್ಕೊಳ್ಳೋದಾದರೆ ಅದು ನಾವು ಮನೆಯಲ್ಲಿ ಮಾಡುವ ಅಕ್ಕಿ ಹಿಟ್ಟಿಗಿಂತ ತುಂಬ ಸ್ಮೂತಾಗಿ ಅಂದರೆ ನೈಸಾಗಿ ಇರುತ್ತೆ. ಹಾಗಾಗಿ ಅದಕ್ಕೆ ನೀರು ಸ್ವಲ್ಪ ಕಡಿಮೆ ಹಾಕಬೇಕು. ಅಂದರೆ ನೀವೀಗ 1 ಕಪ್ ಅಕ್ಕಿ ಹಿಟ್ಟನ್ನು ಉಪಯೋಗಿಸೋದಾದರೆ 1 ಕಪ್ನಷ್ಟು ಅದಕ್ಕೆ ನೀರು ಬಳಸಬೇಕು. ಅಂದರೆ ಸಮ ಸಮ ತಗೊಂಡ್ರೆ ಕರೆಕ್ಟ್ ಆಗುತ್ತೆ.
ಈಗ ಇದು ಕೂಡ ತುಂಬ ಮುಖ್ಯವಾದ ಮೂರನೇ ಟಿಪ್ಸ್. ಅಕ್ಕಿ ಹಿಟ್ಟನ್ನು ಬೇಯಿಸ್ಕೊಂಡ ನಂತರ ಅದು ಗಟ್ಟಿಯಾಗುತ್ತಲ್ವಾ, ಆ ನಂತರ ಅದು ಸ್ವಲ್ಪ ತಣ್ಣಗಾದ ಮೇಲೆ ಅದನ್ನು ಚೆನ್ನಾಗಿ ಈ ರೀತಿ ಕೈಯಲ್ಲಿ ನಾವು ನಾದ್ಕೊಳ್ಬೇಕು. ಆ ರೀತಿ ನಾದ್ಕೊಳ್ಳೋದ್ರಿಂದ ಏನಾಗುತ್ತೆ, ಹಿಟ್ಟು ತುಂಬ ಸಾಫ್ಟಾಗಿ ಬರುತ್ತೆ. ಕಡುಬು ಮಾಡಿದ ಮೇಲೆ ಅದು ಬೇಯಿಸಿದಾಗ ಬಿರುಕು ಬಿಡೋದಿಲ್ಲ. ಆ ರೀತಿ ಮಾಡಿಕೊಂಡಾಗ ಈ ರೀತಿ ಚೆನ್ನಾಗಿ ಅದನ್ನು ನಾದ್ಕೊಳ್ಬೇಕು. ಒಂದು 5 ನಿಮಿಷ ನಾದ್ಕೊಂಡ್ರೆ ಅದು ಹಿಟ್ಟು ತುಂಬ ಸಾಫ್ಟ್ ಆಗುತ್ತೆ. ಈಗ ನಾಲ್ಕನೇ ಟಿಪ್ಸು, ತೆಂಗಿನ ತುರಿ ತುಂಬ ಸಣ್ಣಗೆ ತುರಿಬೇಕು ಅಂತ ಹೇಳಿದ್ದೀನಲ್ವಾ, ಹಾಗೆಯೇ ಈ ತೆಂಗಿನ ತುರಿಯನ್ನು ಸ್ವಲ್ಪ ಒಂದೂವರೆ ನಿಮಿಷದಷ್ಟು ಕಾಲ ಬಾಡಿಸ್ಕೊಳ್ಬೇಕು. ಅಂದರೆ ಅದರಲ್ಲಿರುವಂತಹ ನೀರೆಲ್ಲ ಡ್ರೈ ಆಗಬೇಕು. ಆಗ ಈ ಹೂರಣ ಅನ್ನೋದು ಒಂದು ಸ್ವಲ್ಪನೂ ನೀರಿರೋದಿಲ್ಲ ಅದರಲ್ಲಿ. ಹಾಗಾಗಿ ಕಡುಬು ಮಾಡುವಾಗ ಅದು ನೀರು ಬಿಟ್ಕೊಳ್ಳೋದಿಲ್ಲ, ಹಾಗೆ ಕಡುಬು ಕೂಡ ಬಿರುಕು ಬಿಡೋದಿಲ್ಲ. ಇನ್ನು ಅಳತೆ ಹೇಳೋದಾದರೆ, ತೆಂಗಿನ ತುರಿ ನೀವು 1 ಕಪ್ ತಗೊಂಡ್ರೆ ಅದಕ್ಕೆ ಅರ್ಧ ಕಪ್ನಷ್ಟು ಬೆಲ್ಲದ ಪುಡಿಯನ್ನು ಹಾಕೊಳ್ಳಿ. ಆಗ ಸಿಹಿ ಕರೆಕ್ಟಾಗಿ ಬರುತ್ತೆ. ತೆಂಗಿನ ತುರಿಯನ್ನು 1ರಿಂದ 1.5 ನಿಮಿಷ ಚೆನ್ನಾಗಿ ಹುರಿತಾ ಅದರಲ್ಲಿರುವಂತಹ ತೇವಾಂಶ ಎಲ್ಲ ಹೋಗಿ ಸ್ವಲ್ಪ ಡ್ರೈ ಆದಾಗ ಅದಕ್ಕೆ ಬೆಲ್ಲವನ್ನು ಹಾಕಬೇಕು. ಬೆಲ್ಲ ಹಾಕಿದ ಮೇಲೆ ಒಂದು ಅರ್ಧದಿಂದ 1 ನಿಮಿಷ ಅದನ್ನು ಕಲಿಸ್ತಾ ಇರಬೇಕು. ಆಗ ಅದು ಡ್ರೈ ಆಗಿ ಈ ರೀತಿ ಪುಡಿ ಪುಡಿ ಆಗುತ್ತೆ. ಆಮೇಲೆ ಒಂದು ವಿಧಾನದಲ್ಲಿ ನೀವು ಕಡುಬು ಮಾಡುವಂಥದ್ದು, ಈ ರೀತಿ ಕೈಯಲ್ಲೇ ಇದನ್ನು ಸ್ವಲ್ಪ ಸ್ವಲ್ಪ ಅಗಲ ಮಾಡಿಕೊಂಡು ನಂತರ ಮಧ್ಯದಲ್ಲಿ ಈ ಥರ ಹೂರಣವನ್ನು ಇಟ್ಟು ಆಮೇಲೆ ಕೈಯಲ್ಲೇ ಈ ರೀತಿ ಮಡಿಸ್ಕೊಂಡ್ರೆ ಇದು ಒಂದು ರೀತಿಯ ಕಡುಬು ರೆಡಿಯಾಗುತ್ತೆ. ಇದು ತುಂಬ ಸುಲಭವಾಗಿರುತ್ತೆ. ಈ ರೀತಿ ಸೈಡಲ್ಲೆಲ್ಲ ಈ ರೀತಿ ಪ್ರೆಸ್ ಮಾಡಿಕೊಂಡ್ರೆ ನೋಡಿ ತುಂಬ ಸುಲಭವಾಗಿ ಬಂತಿದು. ಇನ್ನೊಂದು ತುಂಬ ಸುಲಭ ವಿಧಾನ ತೋರಿಸ್ತಾ ಇದ್ದೇನೆ. ಈ ರೀತಿ ರೊಟ್ಟಿ ಶೀಟ್ ಇದ್ದರೆ ಅದನ್ನು ಬಳಸ್ಬೋದು, ಅಥವಾ ಪ್ಲಾಸ್ಟಿಕ್ ಶೀಟ್, ಬಾಳೆ ಎಲೆ ಉಪಯೋಗಿಸ್ಕೊಳ್ಬೋದು. ಇದರ ಮಧ್ಯೆ ಒಂದು ಉಂಡೆಯನ್ನಿಟ್ಟು ಅದನ್ನು ಫೋಲ್ಡ್ ಮಾಡಿ ನಂತರ ಈ ರೀತಿ ಸುತ್ತ ಪ್ರೆಸ್ ಮಾಡ್ಕೊಳ್ಳಿ. ಸ್ವಲ್ಪ ಈ ರೀತಿ ಅಗಲ ಮಾಡಿಕೊಂಡು ನಂತರ ಅದರ ಮಧ್ಯೆ ಈ ಹೂರಣವನ್ನಿಟ್ಟು ಈ ಥರ ಪ್ರೆಸ್ ಮಾಡ್ಕೊಳ್ಳಿ. ಈಗ ನೋಡಿ ಇದು ಎಷ್ಟು ಸುಲಭವಾಗಿ ರೆಡಿ ಆಯಿತು ಅಂತ. ಸುತ್ತ ಈ ರೀತಿ ಕೈಯಲ್ಲಿ ಒಂದು ಸರ್ತಿ ಇದನ್ನು ಒತ್ಕೊಳ್ಳಿ. ಈಗ ರೆಡಿಯಾಗಿದೆ. ಇದನ್ನು ನೀವು ಒಂದು 10ರಿಂದ 12 ನಿಮಿಷ ಹಬೆಯಲ್ಲಿ ಬೇಯಿಸ್ಕೊಂಡ್ರೆ ಸಿಹಿ ಕಡುಬು ಸುಲಭ ರೀತಿಯಲ್ಲಿ ರೆಡಿಯಾಗುತ್ತೆ. ಓಕೆ ಫ್ರೆಂಡ್ಸ್, ಈ ಒಂದು ಟಿಪ್ಸ್ಗಳು ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ನಿಮ್ಮ ಪರಿಚಯದವರಿಗೆ ಶೇರ್ ಮಾಡಿ, ಹಾಗೆಯೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you.